ನೋಡ್ರಿ, ಈಗ ಜಸ್ಟ್ ಕೊಟ್ಯಂ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ವಾಪಸ್ ಅಲ್ಲಿಂದ ಹೊರಗೆ ಹೊಂಟಿವಿ. ಇಲ್ಲೇ ಇಲ್ಲಿಂದ ಹೊರಗೆ ಹೋಗಿ ಇನ್ನ ಗಾಡಿ ಹಿಡಿಬೇಕು. ಬಸ್ ಅದು ಪಂಪಾಗ ಹಿಡಿನ ಬರ್ರಿ. ನೋಡ್ರಿ, ಈಗ ಭಾಳ ನೈಟ್ ಆಗೈತಿ. ಎಟ ಹನ್ನೆರಡೂವರೆ ಆಗೈತಿ ಈಗ ಟೈಮ್. ಹೊರಗೆ ಬಂದು ನಿಂತೀವಿ. ಇಲ್ಲಿ ಒಂದ್ ಕಡೆ ಏನೋ ಒಂದಿಟ ತಿನ್ಬೇಕಂತ ಬಂದೀವಿ, ಇಲ್ಲೇನು ಸಿಗವಲ್ದಾಗೈತಿ. ಇಲ್ಲೇ ಮುಂದೆ ಹೋಗಿ ಏನೋ ನೋಡೋನು ಬರ್ರಿ.
ತಣ್ಣಿ ಕಡ್ಕೆ ಇದು ಬಡಿಯದ ತಣ್ಣಿ ಎಂಡ ತಣ್ಣಿ ಕಡೆ ಯಾಕೆ ಬಿಡ್ತಾರ?
ಸ್ವಲ್ಪ ಸ್ವಲ್ಪ ಉಪ್ಪು ಆಗದಂಗೆ ಆಗೈತಿ, ಅದು ಒಂದು ಲೆಕ್ಕಕ್ಕೆ ಚಲೋ ಆಗೈತಿ. ಈಗ ಟೈಮ್ ಒಂದು ಗಂಟೆ ಆತ. ಇಲ್ಲೇ ಒಂದಿಟ್ಟು ದ್ವಾಸೆ ತಿಂದ್ವಿ. ವಾಪಸ್ ಈಗ ಕೊಟ್ಯಂ ಬಸ್ ಸ್ಟ್ಯಾಂಡಕ್ಕೆ ಆಟೋ ಕೇಳಾಕತ್ತೀವಿ. ಇದು ಬಸ್ ಕೊಟ್ಯಂ ಬಸ್ ಸ್ಟ್ಯಾಂಡ್ ಹೋಗಂಗಿಲ್ಲ ಅಂತ.
ಇಲ್ಲ.
ಈಗ ಕೊಟ್ಯಂ ಬಸ್ ಸ್ಟ್ಯಾಂಡ್ ಹೊಂಟಿವಿ. ಆಟೋದಾಗ ನೂರು ರೂಪಾಯಿ ತಗೋ ಅಂತ ಒಟ್ರು ಕುಂತೀವಿ ನಾಲ್ಕು ಮಂದಿ.
अभी तो बस तो ये ट्वेंटी फोर आवर्स गाड़ी मिला तो चेंगन्नूर जाना, फिर से वो स्पेशल सर्विस है। നേരെ ചെല്ലുമ്പോൾ തീ റോഡാ, റൗണ്ട് ആയിട്ട് വരും. അവിടുന്ന് റൈറ്റ് കയറും, അതിലെ പോയി കഴിഞ്ഞാൽ റൈറ്റ് പോയിട്ട് ലെഫ്റ്റ് പോകണം.
ನಮಗತ್ರ ಅವ್ರ ಭಾಷೆ ತಿಳಿಯಂಗಿಲ್ಲ ಏನು.
പിന്നെ നേരെ ഒരു തീ റോഡാ, ഈ റോഡിന്റെ അവിടുന്ന് റൈറ്റ് ഒരു ബ്രിഡ്ജ് കയറി പോവാം.
ವಾಪಸ್ ಇದೇನೈತಲ್ಲ ರೈಲ್ವೆ ಸ್ಟೇಷನ್, ಇದು ಯಾವ ಸರ್ಕಲ್ ಏನೋ ಗೊತ್ತಿಲ್ಲ.
उधर से कोट्टायम से बस नहीं है पंपा को।
ಅದ
पंबा को ये अभी तो हो गया क्या था, ये सीजन हो गया ना, इसलिए गाड़ी नहीं भेजा है।
ಹೊಂಟಿವಿ. ಈಗ ರೋಡ್ ಇದೆ,
गाड़ी नहीं है।
हाँ,
ಇಲ್ಲೇನೋ ಬೋರ್ಡ್ ಐತಿ,
सुबह तो इधर से बस सर्विस नहीं, ये तो स्पेशल सर्विस है।
ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
वो सुबह तो चार बजे एक ट्रेन है, वो ट्रेन आएगा, सामने वाला आएगा, वो इधर उधर से ये गाड़ी आएगा तो जाएगा, ऐसा है। तो ये सीजन हो गया ना, नहीं तो टैक्सी जाके जाना, नहीं तो टैक्सी जाके पंबा जाना, ऐसा है।
ಫುಲ್ ಕತ್ಲೈತಿ. ಒಂದ್ ಗಂಟೆ ಆಗೈತಿ ಟೈಮ್.
ये ಇಲ್ಲಿಂದ.
नहीं तो तुम लोग एरुमेली जाना, एरुमेली से बस है,
ಹಿಂಗಾಗಿ ಹೊಂಟಿವಿ.
एरुमेली जाने के लिए बस। वो हैदराबाद से एक स्पेशल ट्रेन आ गया ना, वो ट्रेन में तो उधर जाके बैठो, उधर से ऑटो में गया, नहीं तो उधर से ऑटो में जाके आप मिलेगा। नहीं तो बस में बस में आता तो हमारे एक दिन हो गया, हो जाएगा ना।
ಏನೇನೇ ತಿಳ್ಕೊಂಡ್ರೆ ಅವ್ರ.
ये ये बस स्टैंड है। तुम लोग साइड में एक आदमी जाकर पंपा के लिए बस आता है, ये गाँव वाला है,
ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಬಂತ. ಈಗ ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ಬೇಕ ನೋಡ್ಬೇಕ ನೋಡ್ರಿ.
एक आदमी जाकर पूछो गाड़ी है तो, नहीं तो नहीं तो तुम लोग एरुमेली जाएगा तो बस मिलेगा।
ಒಬ್ಬೊಬ್ರು ಇಪ್ಪತ್ತೈದು ರೂಪಾಯಿ ಕೊಟ್ಟು ಬಿಟ್ಟಪ್ಪ ಬೇರೆ ಬೇರೆ ಇಲ್ಲಿ.
ಇಲ್ಲಿ bus Karnataka K S R T C bus ಗತೆನ board ಹಾಕ್ಯಾರ ಇಲ್ಲಿ ಕೇಳೋದಾಗು. ಕರ್ನಾಟಕ ಬಸ್ ಹೆಂಗ ಅದಾವು ನೋಡ್ರಿ. ಇದೊಂದು ಚಾರ್ಜರ್ ಪಾಯಿಂಟ್ ಸಹಿತ ಕೊಟ್ಬಿಟ್ಟಾರ ಇಲ್ಲಿ ಈ ಬಸ್ನಾಗ ಮೊಬೈಲ್ ಚಾರ್ಜ್ ಇಡಕ. ಚೆಂಗನೂರಕ್ಕೆ ಇಳಿದ್ವಿ ಈಗ ಜಸ್ಟ್. ಈ ಬಸ್ಸು ಹೊಂಟು. ಇದು ಚೆಂಗನೂರ
ಏನ?
ನಿಂತಾರ ಅಷ್ಟ್ರು. ಈ ಪಂಬಾ ಬಸ್ ವಾಪಸ್ ಇಲ್ಲಿ ಹತ್ತಾಕತ್ತೀವಿ.
ಈಗ ಹೋಗೋ ಗಾಡಿ
ಇದು ನೋಡ್ರಿ ಪಂಬಾ. ಪಂಬಾಕ್ ಬಂದ್ ಇಳಿದ್ವಿ.
ಬೆಳಿಗ್ಗೆ ನಾಲ್ಕು ಗಂಟೆ.
ಬೆಳಗ್ಗೆ ಐದು ಗಂಟೆ ಆಗೈತಿ ಈಗ.
ಏ ನಾಲ್ಕು ಗಂಟೆನು?
ಈಗ ಬೆಳಗ್ಗೆ ಐದು ಗಂಟೆ ಆಗೈತಿ ಈಗ. ಎಲ್ಲಾರು ಈಗ ಅಲ್ಲೇ ಈಗ ಹೊಳಿ ಜಾಗಕ್ಕೆ ಹೋಗ್ಬೇಕ. ಹೊಳಿ ಜಾಗಕ್ಕೆ ಹೋಗಿ ಅಲ್ಲೇ ಅಲ್ಲಿಂದ ಮತ್ತೆ ಮ್ಯಾಗ ಹೋಗ್ಬೇಕು ನಡ್ಕೊಂತ.
ಇನ್ನು ಕೊಟ್ಟನಂದ್ರ ಆರ್ ಮಂದಿ ಬಂದಿರ್ತಾರ.
ನೋಡ್ರಿ, ಚಾ ತಗೊಂಡ್ ಕೊಟ್ಟಾರ. ಗ್ಲಾಸ್ ಈ ನಮೂನೆ ಐತಿ ಇದು.
ಒಂದ್ ಮಂದಿ.
ಈ ನಮೂನೆ ಗ್ಲಾಸ್ ಚಾ ಐತಿ. ಇವ್ರು ನೋಡಿ, ಆ ನಮೂನೆ ಚಾ ಕುಡಿಯಾಕತ್ತಾರ ಇವ್ರ. ಚಾ ಚಲೋ ಐತೇನ್ರಿ?
Very good. ಮುತ್ತಪ್ಪನ್ ಚ.
ಮುತ್ತಪ್ಪ ಚಾ ಅಲ್ರ. ನೋಡ್ರಿ, ಬೆಳಗ್ಗಿನ ಜಾವ ಪಂಪಾ ನದಿ ಹೆಂಗ್ ಕಾಣತೈತಿ.
ಎಷ್ಟೇ ಇರ್ತೈತಿ?
ಇದು ಕಂಟಿನ್ಯೂ ಇರ್ತದನ್ರಿ ಇದು?
ಹಾ, ಕಂಟಿನ್ಯೂ.
ಕಂಟಿನ್ಯೂ ನೀರು ಅಂತ ಐತಿ ನೋಡ್ರಿ ಇದು.
ಈಗ ಮೊನ್ನೆ ಪ್ರವಾಹ ನೆನಪೈತಿ ನಿನಗ?
ನೋಡ್ರಿ ಎಷ್ಟಕ್ಕೊಂದು ಮಂದಿ ಇದಾರ ಇಲ್ಲಿ.
ಪ್ರವಾಹ ಹುಕ್ಕಿ ಆತಿಲ್ಲ, ಇದು ಗಣಪತಿ ಕಡೆ ಐತ್ಲ ಅಲ್ಲಿ ಮ್ಯಾಗ, ಅಲ್ಲಿ ಮಠ ಆಗೈತ್ ನೋಡ ನೀರು ತುಂಬಿತ್ತಂತ. ಅಲ್ಲಿ ಯಾವಾಗ ಗುರ್ತಿಲ್ಲ ಅಂತ ಅಲ್ಲಿ ಮಠ ನೀರು ಬಂದದ್ದು. ಈಗ ತುಂಬಿ ಅಲ್ಲಿ ಹೋಗಿ ಅಲ್ಲಿ ಮಠ ನೀರು.
ಇಲ್ಲೇ ಜಳಕ ಮಾಡಿ ಇಲ್ಲಿಂದ ಬಿಡ್ಬೇಕು ನಾವು ಈಗ.
ಹಾ,
ನೋಡ್ರಿ ಇಲ್ಲಿ ಎಷ್ಟಕ್ಕೊಂದು ಮಂದಿ ಇದಾರ ಇಲ್ಲಿ. ಈ ಈ ನಮೂನಿ ಪಾರ್ಟಿ ಮಂದಿ ಇನ್ನ ಈ ಸಂಕ್ರಮಣ ಮುಗೀತ, ಮುಗಿದ ಮ್ಯಾಗು ಈ ನಮೂನಿ ಮಂದಿ.
ಭಾಳ ಹಿಂಗಿರ್ತಾವ.
ಆದ್ರೆ ಈ ಅಯ್ಯಪ್ಪ ಸ್ವಾಮಿಗೆ ಹೈಯೆಸ್ಟ್ ಮಂದಿ ಅದಾರ ಈಗ ಇಲ್ಲಿ ಈ ವರ್ಷ ಅಂತೂ. ಇಲ್ಲಿ ನೋಡ್ರಿ, ಇಲ್ಲಿ ಗದ್ಲು ಭಾಳ ಐತಿ.
ಡೋಲೆ ಡೋಲೆ ಬೇಕನ? ಡೋಲೆ ಬೇಕಾ? ಡೋಲೆ ಡೋಲೆ ಡೋಲೆ.
ಇದು ಒಳಗೆ ಇಲ್ಲಿ ಲಾಕರ್, ಇವು ಲಗೇಜ್ ಎಲ್ಲ ಇಡಾಕ ಲಾಕ್ ಕೆಳಕ್ ಹೊಂಟಿವಿ. ಇಲ್ಲಿ ಒಳಗ ಲಾಕರ್ ಐತೋ ಏನೈತೋ ನೋಡುನು. ಲಾಕರ್ ಅಂತ ಬೋರ್ಡ್ ಹಾಕ್ಯಾರ, ಅವೈಲಬಲ್ ಐತೋ ಇಲ್ಲೋ. ಲಾಕರ್ ಮೂವತ್ತು ರೂಪಾಯಿ.
ಇದು ಕನೆಕ್ಟ್ ಇದೆ ಇಲ್ಲಿ, ಹೌದಲ್ಲ?
ಸ್ವಾಮಿ ಶರಣಮಯ್ಯಪ್ಪ.
ಇಷ್ಟು ಅವಸರ ಮಾಡ್ರಿ ಇಲ್ಲಿ ಅಂತ ಈಗ
ಇವತ್ತು ಇಲ್ಲಿ ಪಂಪಾದಾಗ ಈಗ ಜಳಕ ಮಾಡಿದ್ವಿ, ಮತ್ ಮಾಲಿ ಹಾಕೊಂಡ್ವಿ. ವಾಪಸ್ ಈಗ ಮ್ಯಾಗ ಹೋಗ್ತೀವಿ, ಈಗ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗ್ತೀವಿ ವಾಪಸ್.
ಸನ್ನಿಧಾನ.
ಬರ್ರಿ, ಅಲ್ಲಿ ಹೋಗೋಣ ನೋಡೋಣ. ಇದು ಲಾಕರ್ ನಂಬರ್, ಇದು ಟೋಕನ್. ಐದು ಬ ಐದು ಬ ಐದು ಇದು ಲಗೇಜ್ ಅದಾವು ನಮ್ಮ. ಒಂದ್ ಇದೊಂದು, ಮತ್ತು ಇದೊಂದು ಬ್ಯಾಗು, ಮತ್ತು ಇದೊಂದು ಬ್ಯಾಗು. ಇಲ್ಲಿ ಕೆಳಗಡೆ ಒಂದು ಬ್ಯಾಗ್ ಐತಿ, ಮತ್ತು ಇಲ್ಲೊಂದು ಬ್ಯಾಗ್ ಐತಿ. ಇದೊಂದು ಬ್ಯಾಗ್. ಇವು ಐದು ಬ್ಯಾಗ್ ಒಳಗಡೆ ಬರ್ತಾವ
നീ നോക്കണം.
ನೋಡ್ರಿ. ಇವತ್ತು ಐದು ಲಗೇಜ್ ಇಟ್ರೆ
നാളെ നീ നോക്കണം. മറ്റേ ഞാൻ നീ അങ്ങ് തുറന്നു.
ಚೀಟಿ ಒಂದು ಕೊಡ್ರಿ.
ഓക്കെ, ഒരു അഡ്ജസ്റ്റ്മെന്റ്.
எங்க இங்க ஷிஃப்ட்லயா?
அப்படியല്ലടാ, നീ ഒരു മൂന്ന് നാല് മണിയാകുമ്പോഴത്തേന് റെഡി ആവണം. പോയി കുളിച്ച് എല്ലാം പാത്തിട്ട് പോകണ്ടായോ എന്നോട് മലയ്ക്ക്.
ಹಲೋ
അപ്പൊ നീ നേരത്തെ മുന്നാടി ഇറങ്ങിക്കോ. ഒരു മൂന്നര നാല് നാല് മണി നാലരയൊക്കെ ആകുമ്പോ ഇറങ്ങിക്കോ.
ಹಲೋ,
എന്നാ ഞാൻ പാത്തോളാം. ഓക്കെ.
ஏய், ஷிஃப்ட் முடிச்சு டியூட்டி முடிச்சிட்டு நைட்டு ஆறு மணிக்கு போலாம்ல.
அப்படியா போனே?
ஆ.
ഞാൻ അതിന്റെ വിത്തൗട്ട്
காலையில போலாங்க.
ಇಲ್ಲೆಲ್ಲ ಲಗೇಜ್ ಇಡತ್ತಿ.
ആ.
ವಾಪಸ್ ಇದೊಂದು ಇಟ್ಕೋಬೇಕು. ಇದೊಂದು ಮೂವತ್ತು ರೂಪಾಯಿ ಕೊಟ್ವಿ.
தேர்ட்டி தேர்ட்டி அப்படிலாம் வாங்க முடியாது. ஆ, சிக்ஸ்டி ருபீஸ் வாங்கினா நான் தேர்ட்டி சின்னதாக இருக்கு, தேர்ட்டி வாங்குறேன்.
ಹಾ.
நீ அதுலயும் கம்மி பண்ணீங்கன்னா நீ எங்க?
ಕೊಟ್ಬಿಡ್ರಿ ನಾವು ಮೂವತ್ತು. ಮೂವತ್ತು.
ഇത് വാങ്ങിയത് ഇതൊക്കെ വീഡിയോ പിടിച്ച് നമ്മൾ കണ്ടു.
சேஞ்ச் இல்லை, கீழே கவுண்டர் சேஞ்ச். இல்லை, கீழே.
ಟ್ವೆಂಟಿ ರುಪೀಸ್ ಕೊಟ್ಬಿಡ್ರಿ ವಾಪಸ್. ಇಲ್ಲ ನಿಮ್ಮ ಕಡೆ
അമ്പത് രൂപ.
ಈ ಟಿಕೆಟ್ ವಾಪಸ್ ಇನ್ನೊಂದು ಬಾಕ್ಸಿಗೆ ಮೂವತ್ತು ರೂಪಾಯಿ ತಗೊಂಡ್ರ ಟೀಕೆ ಅಂತ ಬರ್ದಾರ. ಬರ್ರಿ ಹೋಗೋಣ ಬರ್ರಿ. ಅಲ್ಲಿ ಎದ್ಮುಡಿ ಕಟ್ಸಾಕ್ ಹೊಂಟಿವಿ. ಅಲ್ಲಿ ಮುಂದೆ ಐತಿ, ಅಲ್ಲಿ ಏನಾಯ್ತು ನೋಡೋಣ. ಮುಂದಿನ ಎಲ್ಲೈತಿ ಸ್ವಾಮಿಗಳ?
ಹ್ಮ್ ಇನ್ನು ಗಣಪತಿ ಗುಡಿ ಮ್ಯಾಗ ಐತಿ.
ಇನ್ನ ಎಲ್ಲೈತಿ ಅದ? ಹಾ ಹಾ ಅಲ್ಲಿ ಅಲ್ಲಿ ಗಣಪತಿ ಗುಡಿ ಕಡೆ ಕಟ್ಸ್ಬೇಕನ್ರಿ?
ಹ್ಮ್ ಇರುಮುಡಿ ಅಲ್ಲಿ ಕಟ್ತಾರ.
ಹಾ ಹಾ ಹಾ
ಅಲ್ಲಿ ಗುರುಸ್ವಾಮಿಗಳು ಇರ್ತಾರ.
ಹಾ ಹಾ
ಅಲ್ಲಿ ನಾವು ಪಾವತಿ ಹರಿಸುದು.
ಹಾ ಹಾ ಪಾವತಿ ಹರಿಸ್ಬೇಕನ್ರಿ?
ಪಾವತಿ ಹರಿಸಿದ್ಮ್ಯಾಗ ಅವ್ರು ಇರುಮುಡಿ ಕಟ್ಟಾಕ ಒಂದ್ ಪಾವತಿ ಕೊಡ್ತಾರ. ಅಲ್ಲಿ ಹೋಗಿ ಗುರುಸ್ವಾಮಿ ಕೈ ಕೊಡುದು, ಅವ್ರು ತುಪ್ಪದ ಕಾಯಿ ತುಂಬಿ ಸನ್ನಿಧಾನಕ್ಕೆ ಹೋಗಾಕ ಪರ್ಮಿಷನ್ ಕೊಡ್ತಾರ.
ಹಾ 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 ಹಾ
ಅಲ್ಲಿಂದ ನಾವು ಪಾದಯಾತ್ರೆ ಚಾಲು.
ಅಲ್ಲಿಂದ ನಾವು ಪಾದಯಾತ್ರೆ ಚಾಲು.
ಪಾದಯಾತ್ರೆ ಮಾಡೋದು.
ಹಾ ಬರ್ರಿ, ಅಲ್ಲಿ ಮುಂದೆ ಹೋಗುನು, ಅಲ್ಲಿ ಏನೈತಿ ನೋಡೋಣ. ಇದು ದೊಡ್ಡ ಗಣಪತಿ ಗುಡಿ, ಅಲ್ಲಿ ಹೊಂಟಿವಿ. ಇಲ್ಲಿ ಪಾಳೆ ಎಲ್ಲ ಇರ್ತಾವ ಇಲ್ಲಿ ಈ ಜಗದಾಗೆಲ್ಲ. ಶರಣಮ್ಮಯ್ಯಪ್ಪ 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 ಶರಣಮ್ಮಯ್ಯಪ್ಪ. ಇದೇನ್ರದು? ಮಹಾರಾಜಿಗೆ ಸಿಕ್ಕಿದ್ದ ಮಣಿಕಂಠ ಸ್ವಾಮಿ ಒಂದ ದೃಶ್ಯ ಇದೆ. ನೀವು ಕನ್ನಡದಾಗ Ayyappa Swami ಪಿಕ್ಚರ್ ನೋಡಿದ್ರ ನಿಮಗ ಇದು ಏನನ್ನೋದು ನಿಮ್ಗೆ ಗೊತ್ತಾಗತ್ತ. ಇದು ಗಣಪತಿ ಗುಡಿ, ಗಣಪತಿ ಗುಡಿ ಕಡೆ ಬಂದಿವಿ. ಇದು ಗಣಪತಿ ಗುಡಿ ಇದು.
ಇಲ್ಲಿ ಇರ್ಮುಡಿ ಕಟ್ಸಾಕ ಮುನ್ನೂರು ರೂಪಾಯಿ ಪಾವತಿ ತುಂಬಬೇಕ. ಇದು ನೋಡ್ರಿ, ಇರ್ಮುಡಿ ಕಟ್ಸಾಕ ಮುನ್ನೂರು ರೂಪಾಯಿ ಪಾವತಿ. ಮುನ್ನೂರು ರೂಪಾಯಿ ಪಾವತಿ ತುಂಬಿ ಈ ಕಡೆ ಹೋಗ್ಬೇಕ. ಇಲ್ಲಿ ಐತ್ ನೋಡ್ರಿ, ಇರ್ಮುಡಿ ಕಟ್ಟುವ ಮಂಟಪ ಅಂತ ಐತ್ಲ, ಈ ಮಂಟಪದಾಗ ಹೋಗಿ ಇರ್ಮುಡಿ ಕಟ್ಟಿಸ್ಬೇಕ. ಇಲ್ಲಿ ಬರ್ರಿ,
ಇದು ಗಣಪತಿ ಗುಡಿ ಅಲ್ಲಿ ಐತೆ.
ಇರ್ಮುಡಿ ಕಟ್ಟುವುದು,
ಏನ
ಇರ್ಮುಡಿ ಕಟ್ಟುವುದು ಅದು ಗಣಪತಿ ಗುಡಿ ಅಲ್ಲಿದು.
ಅವನೇ ಇನ್ನು ಇನ್ನ ಬಿಡು, ಇನ್ನ ಬಿಡಂಡಲ್ಲ ಅವನೇ.
ಅಲ್ಲಿ ಅಕ್ಕಿ ಹಾಕ್ತಾರಲ್ಲ, ಹಂಗ ಹಾಕ್ಬೇಕನ್ರಿ?
ಹ್ಮ್ ಈ ತುಪ್ಪ
ಹಾ ಹಾ ತುಪ್ಪ ಹಾಕ್ಬೇಕನ್ರಿ?
ನಾವು ಹಾಕೋದು.
ನಾ ಹಾಕೋಬೇಕು, ಇದಕ್ಕೆ ತುಪ್ಪ ಹಾಕೋಬೇಕು ಈ ಕಾಯಿಗೆ.
ಸಾವಕಾಶ ಸಾವಕಾಶ. ಇದನ್ನ ಎಣ್ಣೆ ಹತ್ತೈತಿ, ಗಟ್ಟಾಗಿ ಹಿಡ್ಕೊ.
ಹಾ ಆತ ಇಲ್ಲ ಅಲ್ರಿ, ನಾ ಹಿಡ್ಕೊಂತೀನಿ, ಬೇರೆ ಹಿಡ್ಕೊಂತೀನಿ.
ಬೇಡಂತ.
ಇದು ಗಣಪತಿ ಗುಡಿಗೆ ಹೊಡೆದಂಗ ಇದೆ. ಇಲ್ಲಿ ಗಣಪತಿ ನೋಡಿದ್ವಲ್ಲ, ಆ ಗುಡಿ ಹೊಡ್ಯಾಕಿದೆ ನೋಡ್ರಿ. ಇದು Ayyappa ಸ್ವಾಮಿಗೆ ಹೋಗು ರೋಡ್ ಇದೆ, ನಡ್ಕೊಂತ ಹೋಗುದು ಈಗ. ಈಗ ಫುಲ್ಲು ಟಾಪ್ನಾಗ ಐತದ, ಅಪ್ ಐತದ ಗುಡಿ. ಹೊಂಟಿವಿ ಮ್ಯಾ ಮೆಟ್ಲ ಹತ್ತೈತಿ. ಈಗ ಆರನೇ ಶೆಡ್ ಕಡೆ ಬಂದಿವಿ, ಇನ್ನ ಭಾಳ ಐತಿ ದೂರ. ಹೋಗುಣ ನೋಡ್ರಿ. ವಾಪಸ್ ಇಲ್ಲಿ ಎಲ್ಲ ಹತ್ತಿದ್ವಿ, ವಾಪಸ್ ಇಲ್ಲಿ ಬಂದು ಕುಂತೀವಿ. ಸ್ವಾಮಿಗಳ ಏನಂತ
ಏನಿಲ್ರಿ, ಮೊದಲು ಸ್ವಾಮಿಗಳು ಅಯ್ಯಪ್ಪ.
ಅಯ್ಯಪ್ಪ ದರ್ಶನ ಮಾಡೋನು ಬರ್ರಿ, ಹೋಗುನು. ನೋಡ್ರಿ, ವಯಸ್ಸಾದವ ಹುಡುಗರು ಅಯ್ಯಪ್ಪನ ದರ್ಶನ ಮಾಡ್ಬೇಕಂತೇಳಿ ಎಲ್ಲಾ ಜನ ಬರ್ತಾರೆ ಇಲ್ಲಿ. ನೋಡ್ರಿ, ಇವಾಗ ಗಾಳಿ ಬೀಸಾಕತ್ತದ ಎಲ್ಲರಿಗೂ. ಅಲ್ಲೇ ಮೆಡಿಷನ್ ವಾಟರ್ ಕೊಡಾಕತ್ತದ ಅಲ್ಲಿ ಫ್ರೀ. ಅಲ್ಲ, ಅದ ಏನು ಎನರ್ಜಿ ಬರ್ಲಿ ಅಂತೇಳಿ ಅಲ್ಲೈತಿ.
ಇಲ್ಲಿ ಐತಿ ನೋಡ್ರಿ, ಇದು ವಾಟರ್, ಇದು ಫ್ರೀ ಮೆಡಿಸಿನ್, ಅದು ಮೆಡಿಸಿನ್ ವಾಟರ್ ಐತಿ. ಅದು ಕುದಿಸಿ ಕೇಶ ಮಾಡಿ ಮಾಡಿ ನೀರು ಕೊಡ್ತದ, ಎನರ್ಜಿ ಇರ್ಲಿ ಅಂತೇಳಿ. ಅಲ್ಲಲ್ಲೇ ಮೆಡಿಕಲ್ ದವಾಖಾನೆ ಒಂದಿಟ್ಟು ಅದಾವು, ಅಲ್ಲಿ ಮೆಡಿಸಿನ್ ಕೊಡ್ತಾರ. ಕೈ ಕಾಲು ನುಸಾಕತ್ತದು. ತಿರುಪತಿ ಹೆಂಗೆ ಸೇಮ್ ಐತಲ್ಲ ಅದೇ ಸೇಮ್ ಐತಿ ಇಲ್ಲಿ. ಸ್ವಾಮಿಯೋ ಶರಣಮಯ್ಯಪ್ಪ. ಇದು ಶರಂಗುತ್ತಿ. ಇಲ್ಲೇ ಇಲ್ಲಿ ಕಾಯಿ ಹೊಡಾಕತ್ತಾರಲ್ಲ, ಇದು ಶರಂಗುತ್ತಿ ಅಂತೇಳಿ. ಇದು ಹರಕೆ ಅಲ್ಲ, ಹರಕೆ ಇರ್ತಾನ ಇಲ್ಲಿ ಇದು ಮಾಡ್ಬೇಕನ.
ಹ್ಮ್ ಇಲ್ಲ ಇಲ್ಲ, ಪೈಲ ವರ್ಷ ಬಂದಾರ ಬಾಣ ಚುಚ್ಚಿ ಕಾಯಿ ಹೊಡಿಬೇಕು.
ಹಾಂ ಹಾಂ
ಅದು ಎರ್ಮೇಲ್ದಿಂದ ಮಾಡ್ಬೇಕು ನಾವು.
ಎದಮೇಲೆದಿಂದ ಅದನ್ನ ಪಾಲಿಸ್ಕೊಂತ ಇಲ್ಲಿ ಬರ್ಬೇಕು.
ಹ್ಮ್ ಕನ್ಯಾಸ್ವಾಮಿಗಳು.
ಸ್ವಾಮಿಯೇ ಶರಣಮಯ್ಯಪ್ಪ. ಬರ್ರಿ ಮುಂದೆ ಹೋಗೋಣ ಮತ್ತೆ. ನೋಡ್ರಿ ಕಾಡಂದಿ ಐತಿ ಇಲ್ಲಿ, ಕಾಡಂದಿ ಪ್ರಾಣಿಗಳು ಜಗ್ಗದಾವ ನೋಡ್ರಿ. ಇಲ್ಲಿ ಮಂಗ್ಯ ಹೆಂಗದಾವ ಇಲ್ಲಿ ನಮ್ಮ ಇಲ್ಲಿ ಕಾಡ್ನ್ಯಾಗಿನ ಮಂಗ್ಯ ಇವು. ನಮ್ಮ ಕಡೆ ಮಂಗ್ಯ ಬೇರೆ, ಇಲ್ಲಿ ಮಂಗ್ಯ ಬೇರೆ ಅದಾವ. ಕರಗ ಅದಾವ, ಮ್ಯಾಗ ಗೋಣಟ ಇದದಾವ.
ಏಯ್ ಉಲ್ಟಾ ಐತದ.
ಉಲ್ಟಾ ಮ್ಯಾ ಕರಗೈತಿ, ಮ್ಯಾಗೆಲ್ಲ ಒಂದಿಟ್ಟು ಬೆಳಗೈತಿ.
ನೋಡ್ರಿ, ಅಲ್ಲೆಲ್ಲೆಲ್ಲೇ ಡ್ರಿಂಕಿಂಗ್ ವಾಟರ್ ಮತ್ತು ಬಿಸ್ಕಿಟ್ ಕೊಡ್ತಾರ. ಅಂದ್ರೆ ಅದು ವಾಟರ್ ಅಂತಂದ್ರೆ ಸ್ವಲ್ಪ ಬಿಸಿಯಾಗಿ ಅದಕ್ಕೊಂದಿಟ್ಟು ಮೆಡಿಸಿನ್ ಹಾಕಿ ನೀರು ಹಾಕಿ ಇದು ಮಾಡಿರ್ತಾರೆ. ಇಲ್ಲಿ ವಾಟರ್ ಐತಿ ಮತ್ತು ಬಿಸ್ಕಿಟು ಕೊಡ್ತಿರ್ತಾರೆ. ವ್ಯವಸ್ಥೆ ಎಲ್ಲ ಚಲೋ ಮಾಡ್ಯಾರ. ಇಲ್ಲಿ ಇಲ್ಲಿ ನಡ್ಕೊಂತ ಹೋಗೋದು. ಅಲ್ಲಿ ತೆಳಗೈತಿ, ದೂರ ಕಾಣ್ತೈತಿ. ಬರ್ರಿ ಮುಂದೆ ಹೋಗೋಣ ಹಂಗ. ಇದ ನೋಡ್ರಿ ಅಯ್ಯಪ್ಪನ ದೇವಸ್ಥಾನ ಮುಂದೆ ಐತಿ ಒಳಗ. ಈಗ ಇಲ್ಲಿ ತಗ ಹೋದ್ವಿ ಅಂದ್ರೆ ಇದು ಇದೇನು ಕಾಣ್ತೈತಿ, ಹಿಂಗೆ ಹೋಗ್ಬೇಕು. ಇಲ್ಲಿ ಹೋದ್ವಿ ಅಂದ್ರೆ ಅದು Ayyappa Swami ಅಲ್ಲೇ ಟೆಂಪಲ್ ಐತಿ, ದೇವಸ್ಥಾನ. ಹೋಗೋಣ ಬರ್ರಿ. ನೋಡ್ರಿ ಪಾಳೆ ಕಚ್ಚೀವಿ, ಪಾಳೆ ದೊಡ್ಡದೈತಿ ನೋಡ್ರಿ, ಪಾಳೆ ಭಾಳ ದೊಡ್ಡದೈತಿ. ಹೊಂಟೀವಿ ನೋಡ್ರಿ. ಇಲ್ಲೇ ಬಿಸ್ಕಿಟ್ ಕೊಡತ್ತಾರ ಎಲ್ಲರಿಗೆ ಬಂದವ್ರಿಗೆ. ಆದ್ರ ಬಿಸ್ಕಿಟ್ ಯಾರು ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಬಿಸ್ಕೋರಿ ಬಿಸ್ಕಿಟ್ ವೇಸ್ಟ್ ಮಾಡಬೇಡ್ರಿ ಯಾರು.
ಇನ್ನೂ ಗದ್ದಲ ಐತಲ್ಲಿ. ಹಾಂ ಹೇಳ್ರಿ ಹೇಳ್ರಿ ಇಷ್ಟನಾ? ನಡಿ ನಡಿ ಅನ್ನೋದು. ನೋಡಿ ಫ್ರೆಂಡ್ಸ್, ಈಗ ಮ್ಯಾಗ ಹೋಗಿ ಎಲ್ಮುಡಿ ತೊಗೊಂಡೋಗಿ ಅಯ್ಯಪ್ಪನ ದರ್ಶನ ಮಾಡಿದ್ವಿ. ಈಗ ವಾಪಸ್ ಪಂಬಾ ಕಡೆ ಹೊಂಟಿವಿ. ಪಂಬಾ ಕಡೆ ಹೋಗಿ ಅಲ್ಲೇ ಬ್ಯಾಗಿಗೆ ತೊಗೊಂಡು ಮತ್ತು ಜಳಕ ಗಿಳಕ ಮಾಡಿ ಚೆಂಗನ್ನೂರ್ಗೆ ಹೋಗ್ತೀವಿ. ಬರ್ರಿ ಹೋಗೋಣ.
ಅಲ್ಲ, ಅವರು ಇಬ್ರು ಪಾಣಿ ಮಾಡಿ ಹಿಂಗ್ ಮ್ಯಾಗ ಬಿಟ್ರೆ ಬರ್ತದ.
ಬರ್ತೈತಿ.
ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಮತ್ತು ಈ ಅಯ್ಯಪ್ಪನ ದರ್ಶನ ಎಲ್ಲ ಮುಗೀತು, ಚೆನ್ನಾಗಾಗಿದೆ. ನಾವು ನಮ್ಮ ಊರ ಕಡೆ ಹೋಗ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Okay, bye.